ನಮಸ್ತೆ, ನನ್ನ ಹೆಸರು ಬಿಬಿಜಾನ್ ಅಂತ. ನಾನು ಚಿತ್ರದುರ್ಗದಿಂದ ಒಂದು ಏನು ಒಂದು ದೇವನಹಳ್ಳಿ ಒಂದು ರೈತರ ಒಂದು ಆ, ಜಮೀನುಗಳನ್ನ ಕಸ್ಕೊಂಡು ಸರ್ಕಾರ ಫ್ಯಾಕ್ಟ್ರಿಗಳನ್ನ ಕಟ್ಬಿಟ್ಟು, ಫ್ಯಾಕ್ಟ್ರಿಗಳು ಕಟ್ಟು ಅವ್ರಿಗೆ ಜ- ನಾವು ಕೆಲಸ ಕೊಡ್ತೀವಿ ಅಂತ ಹೇಳಿ ಅವರು ಒಂದು ಜಾಗಗಳನ್ನ ಕಸ್ಕೊಂತಾ ಇದೆ, ಜಮೀನನ್ನು ಕಸ್ಕೊಂತಾ ಇದೆ. ನಿಜವಾಗ್ಲೂ ಇದು ತುಂಬಾ ಅನ್ಯಾಯ ಮಾಡ್ತಾ ಇದೆ ಸರ್ಕಾರ. ಯಾಕಂದ್ರೆ ನಿಜವಾಗ್ಲೂ ಆ ಒಂದು ಎಂತ ಜಮೀನು ಸರ್ಕಾರ ಕ- ಕಸ್ಕೊಂತಾ ಇದೆ ಅಂದ್ರೆ, ಅಲ್ಲಿರುವಂತ ರೈತರಿಗೆ ಯಾರಿಗೂ ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಇರುವಂತ ರೈತರು ಯಾರು ಅಲ್ಲ. ಒಂದ್ ಎಕರೆ, ಅರ್ಧ ಎಕರೆ, ಮುಕ್ಕಾಲ್ ಎಕರೆ ಇರುವಂತ ರೈತರೇ. ರೈತರು ಪೂರ್ತಿಯಾಗಿ ಆ ಒಂದು ಜಮೀನನ್ನೇ, ಕೃಷಿಯನ್ನೇ ನಂಬ್ಕೊಂತ ನಂಬ್ಕೊಂಡಂತ ರೈತರು. ಅವ್ರಿಗೆ ಅದು ಬಿಟ್ರೆ ಬೇರೆ ಅವ್ರಿಗೆ ಹೊಟ್ಟೆ ಪಾಡಿಗೆ ಬೇರೆ ಇಲ್ಲೇ ಇಲ್ಲ. ಆ ಒಂದು ಜಮೀನ್ ಅವ್ರು ಕಸ್ಕೊಂಡ್ರೆ ಅವ್ರ ಮಕ್ಳು ಬೀದಿಗೆ ಬರ್ತಾರೆ, ಅವ್ರ ಬೀದಿಗೆ ಬರ್ತಾರೆ, ಅವ್ರ ಹೆಂಡತಿ ಮಕ್ಳು ಎಲ್ಲ, ಮಹಿಳೆಯರೆಲ್ಲ ಬೀದಿಗೆ ಬರ್ತಾರೆ. ಅವ್ರಿಗೆ ಊಟಕ್ಕೆ, ಅನ್ನಕ್ಕೆ, ಮತ್ತೆ ಕೂಲಿ ಮಾಡ್ಕೊಂಡು ತಿನ್ನಕ್ಕೆ ಬೇರೆ ಕಸಬೆ ಇರಲ್ಲ. ಮತ್ತೆ ಇದ್ರ ಜೊತೆಗೆ ಆ ರೈತರು, ಚಿಕ್ಕ ಪುಟ್ಟ ರೈತರು, ಕೃಷಿ ಭೂಮಿನೇ ಯಾಕ್ ಬೇಕು ನಿಮ್ಗೆ? ನೀವು ಫ್ಯಾಕ್ಟ್ರಿ ಆಸೆ ತೋರಿಸ್ಬಿಟ್ಟು, ನಾವು ಜಾಗದಲ್ಲಿ ನಾವು ನಿಮ್ಗೆ ಜಾಗ ಕೆಲಸ ಕೊಡ್ತೀವಿ ಅಂತ ಆಸೆ ತೋರಿಸ್ಬಿಟ್ಟು ಸುಮಾರು ರೈತರುಗಳಿಗೆ ಯಾಕೆ ಮೋಸ ಮಾಡ್ತೀರಾ? ಬರೀ ಸು- ಸುಮಾರು ಸ- ವರ್ಷಗಳಿಂದ, ಸುಮಾರು ದಿನದಿಂದ ಬರೀ ಇದೇ ಆಯ್ತು. ರೈತರಿಗೆ ಮ- ಅನ್ಯಾಯ ಮಾಡೋದಲ್ಲೇ ಆಯ್ತಲ್ಲ. ಸರ್ಕಾರ ಸ್ವಲ್ಪ ಯೋಚನೆ ಮಾಡ್ಬೇಕು. ಸರ್ಕಾರನು ತುಂಬಾ ಕೆಳ ಮಟ್ಟದಲ್ಲಿರೋಂತ ರೈತರಿಗೆ ನಾವು ಅನ್ಯಾಯ ಮಾಡಿದ್ರೆ ಅವ್ರು ಮತ್ತೆ ಎಲ್ಲಿಗೆ ಹೋಗ್ತಾರೆ? ಇರೋಂತ ಚಿಕ್ಕ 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 ಪುಟ್ಟ ಚಿಕ್ಕ ಪುಟ್ಟದಲ್ಲೇ ಅವ್ರು ಅದ್ರಲ್ಲೇ ಹೊಟ್ಟೆಪಾಡು ಮಾಡ್ಕೊಂತಿದ್ದಾರೆ. ಹಂಗಾಗಿ ದಯವಿಟ್ಟು ನಾವು ಸರ್ಕಾರದಲ್ಲಿ ಕೇಳ್ಕೊಳೋದಿಷ್ಟೇ, ಆ ಒಂದು ನಮ್ಮ ದೇವನಹಳ್ಳಿ ರೈತರ ಒಂದು ಕೃಷಿ ಭೂಮಿಯನ್ನು ಅವರು ಒಳಪಡಿಸ್ಕೊಂಡೆ ಅವ್ರಿಗೆ ವಾಪಸ್ ಕೊಡ್ಬೇಕಂತ ಕೇಳ್ಕೊಂತಾ ಇದ್ವಿ.